ಇಂದು ಬೆಂಗಳೂರಿನ ಶ್ರೀ ಜಿಹ್ವೇಶ್ವರ ಕ್ರೆಡಿಟ್ ಕೋ- ಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಇಪ್ಪತ್ತೈದನೇ ರಜತ ಮಹೋತ್ಸವ ಕಾರ್ಯಕ್ರಮವು ವಿಜಯನಗರದ ಶ್ರೀ ಅಲ್ಲಮಪ್ರಭು ಮಂಟಪದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ರವರು ಶ್ರೀ ಶ್ರೀ ಡಾಕ್ಟರ್ ವಿದ್ಯಾವಾಚಸ್ಪತಿ ವಿಶ್ವ ಸಂತೋಷ ಭಾರತಿ ಶ್ರೀಪಾದರಾಯರು ಜೊತೆ ಶ್ರೀ ಜಿಹ್ವೇಶ್ವರ ಕ್ರೆಡಿಟ್ ಕೋ- ಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ಶ್ರೀ ಎಂ ಕೆ ಖಂಡಪ್ಪ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಎಂ ಕೃಷ್ಣಪ್ಪರವರು ಆಗಮಿಸಿ ಇಪ್ಪತ್ತೈದನೇ ರಜತ ಮಹೋತ್ಸವದ ಶುಭಾಶಯಗಳನ್ನು ಕೋರಿದರು. ಕಾರ್ಯಕ್ರಮದಲ್ಲಿ ಸಮುದಾಯದ ಮುಖಂಡರುಗಳು, ಸಂಘದ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಕೂಡ ಪಾಲ್ಗೊಂಡಿದ್ದರು.
ನಮಗೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಹೇಳಿದ್ರು, ನಮ್ದು ಬಹಳ ಚಿಕ್ಕ ಸಮಾಜ, ಬಹಳ ಕಡಿಮೆ ಇದ್ದೀವಿ, ಸುಮಾರು ಒಂದು ಮೂವತ್ತಾರು ಪಂಗಡಗಳೇನೋ ಇದಾವೆ ನೇಕಾರರದ್ದು, ಅದರೊಳಗಡೆ ಸ್ವಕುಳಸಾಳಿ ಅನ್ನುವಂಥದ್ದು ಬಹಳ ಸಣ್ಣದು ಅಂತ ನೋಡಿದ್ರೆ ಬಹುಸಂಖ್ಯಾತರು ಸೇರಿದ ಹಾಗೆ ಸೇರಿದಿರಿ. ಇದು ನಿಮ್ಮಲ್ಲಿರ್ತಕ್ಕಂಥ ಒಂದು ಒಗ್ಗಟ್ಟಿನ ಪ್ರದರ್ಶನ ಕಾಣ್ತಾ ಇದೆ. ಈಗ ಕರ್ನಾಟಕದಲ್ಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಜಾತಿನಲ್ಲಿ ಒಗ್ಗಟ್ಟು ತೋರಿಸದೇ ಇದ್ರೆ ನಿಮ್ಮ ಅಸ್ತಿತ್ವನೇ ಇರೋದಿಲ್ಲ.
ಪರಿಸ್ಥಿತಿ ಬದಲಾಗಿ ಹೋಗಿದೆ ಈಗ. ಪ್ರತಿ ಒಂದರೊಳಗೂ ಜಾತಿ. ನಾನು ಯಾವಾಗಲೂ ಹೇಳ್ತಾ ಇರ್ತಿದ್ದೆ, ಭವ್ಯವಾದಂತ ಭಾರತದಲ್ಲಿ ಪ್ರತಿಯೊಬ್ಬನು ಭಾರತೀಯನಾಗಿರ್ಬೇಕು, ನಾವೆಲ್ಲರೂ ಒಂದಾಗಿರಬೇಕು ಅಂತ. ಬಹಳಷ್ಟು ಜನ ರಾಜಕಾರಣಿಗಳು ಅದನ್ನೇ ಭಾಷಣ ಮಾಡ್ತಾರೆ. ಆದ್ರೆ ನೋಡ್ತಾ ಹೋದ್ರೆ ಪ್ರತಿ ಹಂತದಲ್ಲೂ ಜಾತಿಯನ್ನ ಭಾಗ ಮಾಡ್ತಾನೇ ಹೋಗ್ತಾರೆ. ಇವತ್ತು ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂತಂದ್ರೆ, ಪ್ರತಿ ಒಂದು ಜಾತಿಗೆ ಒಂದು ಲೀಡರು, ಒಂದು ಸ್ವಾಮೀಜಿ ಇರಬೇಕು. ಅವನ ತಲೆನಲ್ಲಿ ಗಂಧಗಾಳಿ ಇಲ್ದಿದ್ರು ಪರವಾಗಿಲ್ಲ, ಒಂದು ಕೇಸರಿ ಸುತ್ತಿ ನಮ್ಮ ಸಮಾಜದ ಮೂರ್ತಿ ಅಂತ ಅವನ್ನ ತೋರಿಸ್ಬೇಕು. ಆ ಪರಿಸ್ಥಿತಿಗೆ ಬಂದಿದೆ.
ತಾವು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದು, ಈಗ ಪ್ರಸ್ತುತ ಕರ್ನಾಟಕ ಸರ್ಕಾರದಲ್ಲಿ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾಗಿರೋದು ನಮ್ಮ ಇಡೀ ಕ್ಷೇತ್ರ ಹಾಗೂ ನಮ್ಮ ಸೊಸೈಟಿ ಸದಸ್ಯರು ಹಾಗೂ ನಮ್ಮ ಸೊಕಳಸಾಳಿ ಸಮಾಜ ನಿಜಕ್ಕೂ ತುಂಬಾ ಅಭಿನಂದಿಸುತ್ತದೆ ತಮಗೆ. ಮತ್ತೆ ತುಂಬ ಹೃದಯದ ಧನ್ಯವಾದಗಳು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ನಾನು. ಸರ್, ತಾವು ಈಗಾಗಲೇ ಕೇವಲ ಶಾಸಕರಾಗಿದ್ರೂ ಕೂಡ ಆ, ದಣಿವರಿಯದೆ ಬಹಳಷ್ಟು ಕೆಲಸ ಮಾಡ್ತಾ ಇದ್ದೀರಾ. ಈಗ ಸಚಿವರಾಗದ್ಮೇಲೆ ನಿಮ್ಮ ಇದ್ರಲ್ಲೇ ಕಾಣ್ತಾ ಇದೆ ನಿಮ್ಗೆ ಎಷ್ಟು ಕೆಲಸದ ಒತ್ತಡ ಇದೆ ಅಂತ. ಆ, ಸರ್, ತಮ್ಮಲ್ಲಿ ಒಂದು ನಮ್ಮ ಜಿಹ್ವೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಒಂದ್ ನಮ್ಮದೊಂದು ಸಣ್ಣ ಮನವಿ ಇದೆ. ಆ, ಸರ್, ನಮ್ಮ ಸೊಸೈಟಿಯಲ್ಲಿ ಸುಮಾರು ನಾಲ್ಕು ಸಾವಿರ ಜನ ಇದ್ದಾರೆ. ಮೂಲತಃ ನಾವು ನೇಕಾರರು ಅಂತ ತಮಗೆ ತಿಳಿದೇ ಇದೆ. ಇದರಲ್ಲಿ ಬಹಳಷ್ಟು ಕೈಮಗ್ಗದವರು ಮತ್ತೆ ಲೇಬರ್ ಕ್ಲಾಸ್ನವರು ತುಂಬಾ ಜನ ಇದ್ದಾರೆ ಸರ್. ಆ, ಇತ್ತೀಚೆಗೆ ಕೊರೋನಾದಲ್ಲಿ ನಿಮ್ಗೆ ಗೊತ್ತಿರಬಹುದು ಬಹಳಷ್ಟು ಎಂತ ಅನಾಹುತಗಳಾಗಿದೆ ಅಂತ. ಸೊ ನಮ್ಮ ಒಂದು ವಿನಂತಿ ಏನು ಅಂದ್ರೆ ಸರ್, ಈ ನಮ್ಮ ಸೊಸೈಟಿಯಲ್ಲಿ ಸುಮಾರು ಬಹಳಷ್ಟು ಜನ ಲೇಬರ್ ಕ್ಲಾಸ್ ಅಲ್ಲಿ ಇರೋದು, ದಯವಿಟ್ಟು ಅವ್ರಿಗೆ ಒಂದು ಆಯುಷ್ಮಾನ್ ಭಾರತ್ ಕಾರ್ಡ್ ಅಂತ ಏನಾದ್ರೂ ಒಂದು ಅಭಿಯಾನ ಮಾಡಿದ್ರೆ ಸುಮಾರು ನಾಲ್ಕು ಸಾವಿರ ಜನ ಇದ್ದಾರೆ. ಆ, ನಮ್ಮ ಸೊಸೈಟಿ ಸದಸ್ಯರಿಗೆ ಅಂತಾನೂ ಮಾಡ್ಬೋದು, ಇಲ್ಲ ಆ, ತಮ್ಮ ಕ್ಷೇತ್ರದಲ್ಲೇ ಒಂದು ಜನರಲ್ ಆಗಿ ಮಾಡಿದಾಗ್ಲೂ ಕೂಡ ತ- ನಮ್ಗೆ ಒಂದು ಈಗ ಉದ- ಉದಾಹರಣೆಗೆ ಆನಂದ ಸ್ವಾಮಿ ಆಶ್ರಮದಲ್ಲಿ ಸುಮಾರು ನಾಲ್ಕು ವರ್ಷದಿಂದ ಪ್ರತಿ ತಿಂಗಳು ಕೂಡ ಉಚಿತ ವೈದ್ಯಕೀಯ ಶಿಬಿರ ನಡೀತಾ ಇದೆ. ಅಲ್ಲಿ ಎಲ್ಲಾ ತರದ ಡಾಕ್ಟರ್ಸ್, ಎಸ್ಪೆಷಲಿ ನಮ್ಮ ಸಮಾಜದ ಡಾಕ್ಟರ್ಸ್ಗಳೇ ಅಲ್ಲಿ ಈ ಪ್ರತಿ ಜನರಲ್ ಪಬ್ಲಿಕ್ಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ ಉಚಿತವಾಗಿ, ಇನ್ಕ್ಲೂಡಿಂಗ್ ಮೆಡಿಸಿನ್ ಇರ್ಬೋದು ಇದೆಲ್ಲಾನು. ಸೊ ಅಲ್ಲೇ ಏನಾದ್ರೂ ಒಂದು ನಮ್ಮ ಸದಸ್ಯರಿಗೆ ಒಂದು ಆಯುಷ್ಮಾನ್ ಭಾರತ್ ಕಾರ್ಡ್ ಅಭಿಯಾನ ಮಾಡಿದ್ರೆ ನಮ್ಮ ಸೊಸೈಟಿ ಸದಸ್ಯರಿಗೆ ಒಂದು ಬಹಳಷ್ಟು ಅನುಕೂಲ ಆಗುತ್ತೆ ಅಂತ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ ಸರ್.
ಈ ಆಧುನಿಕ ವ್ಯವಸ್ಥೆಯಲ್ಲಿ ತಮ್ಮ ಕಾಲ್ ಮೇಲೆ ನಿಲ್ಲಬೇಕು, ನಾವು ಹಿಂದೆ ಬೀಳಬಾರ್ದು ಅಂತ ಉದ್ದೇಶದಿಂದ ಇವತ್ತು ಒಂದು ಇಚ್ಛಾಶಕ್ತಿಯಿಂದ ಕೆಲಸ ಮಾಡ್ತಕ್ಕಂಥ ಸಮಾಜ ಅಂತ ಹೇಳಿದ್ರೆ ನಮ್ಮ ಸ್ವಕುಲ ಸಾಲಿ ಸಮಾಜ ಅಂತ ಹೇಳ್ಬೋದು. ಈ ಸಮಾಜಗಳ ಈ ಸಂಸ್ಥೆಗಳನ್ನ ಕಟ್ಟುವ ಮುಖಾಂತರ ನಮ್ಮ ಅನಂತಾಶ್ರಮ ಟ್ರಸ್ಟ್ ಅದನ್ನು ಅಲ್ಲೂ ಕೂಡ ಭೇಟಿ ಕೊಟ್ಟಿದ್ದೇನೆ. ನಮ್ಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದು ಈ ಕಾರ್ಯಕ್ರಮಗಳ ಹಿಂದೆ ಭಾಗಿಯಾಗಿದ್ದೇನೆ ಮತ್ತು ನಿಮ್ಮ ಸ್ವಕುಳಸಾಲಿ ಸಂಘದ ಅನೇಕ ಕಾರ್ಯಕ್ರಮಗಳು ಭಾಗಿಯಾಗಿದೆ. ಅಂದ್ರೆ ಸಂಘಟನೆ ಆಗ್ಬೇಕು, ನಾವು ಸಶಕ್ತರಾಗಬೇಕು, ನಮ್ಮ ಸಮಸ್ಯೆಗಳಿಗೆ ಬಗೆಹರಿಸ್ಕೊಳ್ತಕ್ಕಂಥದಕ್ಕೆ ನಾವೇ ನಮ್ಮ ಒಂದು ಒಗ್ಗಟ್ಟಿನಿಂದ ಪ್ರಯತ್ನ ಮಾಡಬೇಕು ಅಂತ ಒಂದು ಇಚ್ಛೆ ಇರುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ. ಏನೇ ಒಂದು ಸಾಧಿಸಬೇಕಾದ್ರೆ ನಮಗೆ ಆ ಒಂದು ಸಾಧಿಸ್ತಕ್ಕಂಥ ಒಂದು ಆ ಛಲ ಇರಬೇಕು. ಛಲ ಇಲ್ಲದೆ ಹೋದ್ರೆ ಏನೂ ಮಾಡೋಕ್ಕಾಗಲ್ಲ. ಯಾರೋ ಬಂದು ನಮ್ಗೆ ಸಹಾಯ ಮಾಡ್ತಾರೆ ಅಂದ್ರೆ ಕಾಯ್ಕೊಂಡು ನಿಂತ್ಕೊಂಡಿದ್ರೆ ಅದು ಯಾವಾಗ ಬರ್ತಾರೋ ಯಾರೋ ಗೊತ್ತು. ಅದಕ್ಕೋಸ್ಕರ ಇವತ್ತು ತಾವು ಈ ರೀತಿಯಾದಂತಹ ಹಲವಾರು ಕಾರ್ಯಕ್ರಮಗಳು ಮಾಡೋ ಮುಖಾಂತರ ನಿಮ್ಮ ಒಂದು ಸಮಾಜಕ್ಕೆ ಆ ಶಕ್ತಿಯನ್ನು ತುಂಬುವಂತ ತುಂಬುವಂತ ಕೆಲಸ, ಚೈತನ್ಯವನ್ನು ತುಂಬುವ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಅದು ನನಗೆ ಬಹಳ ನನಗನ್ಸುತ್ತೆ, ನಾನು ನಾನು ನೋಡಿದ್ದೇನೆ, ಬಹಳ ನನಗೆ ಇದರಿಂದ ನನಗೆ ಒಂದು ಗೌರವ ಇದೆ ನಿಮ್ಮ ಮೇಲೆ.
ಶ್ರೀ ಜಿಹ್ವೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಿಮ್ಮನ್ನೆಲ್ಲ ನೋಡೋ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಮ್ಮ ಸ್ವಕುಳಸಾಳಿ ಸಮಾಜದ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮಾತಾಡ್ತೀನಿ. ನಿಮ್ಮೆಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳಿಗೂ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಒಂದು ಕ್ರೆಡಿಟ್ ಸೊಸೈಟಿ ಇಪ್ಪತ್ತೈದು ವರ್ಷ ಇರೋದು ಅಂದ್ರೆ ಬಹಳ ಅಪರೂಪ. ಒಳ್ಳೇದಾಗ್ಲಿ, ಯಾವುದೇ ತೊಂದರೆ ತಾಪತ್ರೆಗಳಿಲ್ಲದೆ, ಏನು ಅನ್ಯಾಯ ಆಗದೆ ಈ ಸೊಸೈಟಿ ನಡ್ಕೊಂಡ್ ಬಂದಿರೋದು ಬಹಳ ಸಂತೋಷ.